ಕೊಲೆ ಕೇಸಲ್ಲಿ ಜ್ಯೋತಿಷಿ ಕಮಲಾಕರ ಭಟ್ ಬಂಧನ. ಬಂಧಿತ ಮೂವರು ಆರೋಪಿಗಳಿಗೆ ನ್ಯಾಯಾಂಗ ಬಂಧನ. ಪ್ರಕರಣದಲ್ಲಿ ಜ್ಯೋತಿಷಿ Kamalakar Bhat A3, Suchitra A1, Lokanath A2, Akash A4 ನಾಲ್ವರನ್ನು ಕೂಡ ತಡರಾತ್ರಿ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ ಪೊಲೀಸರು. ಸಿದ್ದಾಪುರ ಜೆಎಂಎಫ್ಸಿ ಕೋರ್ಟ್ಗೆ ಹಾಜರುಪಡಿಸಿದ ಪೊಲೀಸರು ವಸಂತನನ್ನ ಕೊಲೆಗೈದಂತಹ ನಾಲ್ವರಿಗೆ ಈಗ ನ್ಯಾಯಾಂಗ ಬಂಧನ ಸಿಕ್ಕಿದೆ. ಕಾರವಾರ ಜೈಲಿಗೆ ಬಂಧಿತ ಆರೋಪಿಗಳನ್ನ ರವಾನೆ ಮಾಡಲಾಗಿರುವಂಥದ್ದು. ಈ ಕಮಲಾಕರ ಭಟ್ ಅವರು ಸುಚಿತ್ರಾ ಎಂಬಂತಹ ಮಹಿಳೆ ಜೊತೆ ಸೇರಿ ಮಾಡಬಾರ್ದಂತಹ ಕೆಲಸವನ್ನ ಮಾಡಿದ್ದಾರೆ. ಅವಳಿಗೆ ಮದುವೆ ಆಗಿತ್ತು, ಅವಳು ಕೂಡ ಪ್ರೀತಿಸಿ ಮದುವೆ ಆಗಿರಲಿ, 20 ವರ್ಷದ ಹಿಂದೆ ಮದುವೆ ಆಗಿದ್ದಂತಹ ಜೋಡಿ. ತದನಂತರ ಈಗ ಕಮಲಾಕರ್ ಭಟ್ ಅವರ ಪರಿಚಯ ಆಯಿತು. ತದನಂತರ ಇಬ್ರು ಕೂಡ ಗಂಡ, ಸುಚಿತ್ರಾ ಅವರ ಗಂಡ ಬೆಂಗಳೂರಿನಲ್ಲಿ ಹೋಟೆಲ್ ಒಂದರಲ್ಲಿ ಕೆಲಸ ಮಾಡ್ಕೊಂಡಿರ್ತಾರೆ. ಅವ್ರ ಪಾಪ ಅವ್ರ ಗಂಡ ಬರದೆ ಮನೆಗೆ ಬರದೆ ಒಂದ್ 2-3 ತಿಂಗಳಿಗೆ ಒಂದ್ಸರಿ ಮನೆಗೆ ಬರ್ತಾ ಇದ್ರು. ಆ ಸಮಯದಲ್ಲಿ ಕಮಲಾಕರ್ ಭಟ್ ಅವರ ಪರಿಚಯ ಆಗಿದೆ. ಅದಾದ್ಮೇಲೆ ಗಂಡಂಗೂ ಕೂಡ ಗೊತ್ತಿರಲಿಲ್ಲ ಸುಚಿತ್ರಾ ಕಮಲಾಕರ ಭಟ್ ಜೊತೆ ಅವ್ರ ಜೊತೆನೆ ಮಕ್ಕಳನ್ನು ಕರ್ಕೊಂಡು ವಾಸವಾಗಿದ್ದಾಳೆ ಅನ್ನುವಂಥ ಮಾಹಿತಿ ಕೂಡ ಸಿಕ್ಕಿರ್ಲಿಲ್ಲ. ಈಗ ಅನೈತಿಕ ಸಂಬಂಧದ ಹಿನ್ನೆಲೆಯಲ್ಲಿ ಈಗ ಕೊಲೆ ನಡೆದಿರುವಂಥದ್ದು. ಈಗ ಪೊಲೀಸರು ಕೂಡ ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾರೆ.
ತಿಮ್ಮಪ್ಪಣ ಒಂದ್ ನಿಮಿಷ ಅಧ್ಯಕ್ಷರು ಸರ್,
ಸರ ಇವಾಗ ಊರಲ್ಲೆಲ್ಲ ಇದೀನಿ ಸರ್.
ಸರ್ ಅಧ್ಯಕ್ಷರು
ಇವಾಗ ನೀವು ಏನ್ ಸ್ಟೇಟ್ಮೆಂಟ್ ತಗೊಂಡಿದ್ದೀರಿ, ಏನ್ ರೈಟಿಂಗ್ ತಗೊಂಡಿದ್ದೀರಿ, ಎಲ್ಲ ನಮ್ಗೆ ಎಲ್ಲ ತಿಳಿಸ್ಬೇಕು ಸರ್. ಇವಾಗ ಅಲ್ಲಿ ಇವಾಗ ನಮ್ಗೆ ತಿಳಿಸ್ಬೇಕು ಸರ್.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಇವಾಗ ಯಾಕಂದ್ರೆ ಸರ್ ಎಷ್ಟೋ ಕೇಸ್ಗಳು ಚೇಂಜ್ ಆಗ್ತದೆ ಸರ್.
ಮೊದಲು ಅವಳ ಮಗಳು ಬೆಳಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಸರ್. ಅವಳು ಕಲ್ಚರ್, ಅವಳು ಆಕ್ಟಿವಿಟಿ ಇಡೀ ಸಿದ್ದಾಪುರ ಗೊತ್ತಿದೆ, ಸ್ಟೇಷನ್ ಗೊತ್ತಿದೆ. ಯಾಕಂದ್ರೆ ಈಗಾಗಲೇ ಇಡೀ ಸಿದ್ದಾಪುರದಲ್ಲೂ ಗೊತ್ತಿದೆ, ಸ್ಟೇಷನ್ ಅಲ್ಲೂ ಆಫೀಸರ್ ಮೇಲೂ ಈಗಾಗಲೇ ಲಾಕ್ಡೌನ್ ಟೈಮ್ ಮೇಲೆ ಗಲಾಟೆಗಳಾಗಿದೆ. ಅವಳ ಆಕ್ಟಿವಿಟಿ ಏನಂತ ಗೊತ್ತಿದೆ. ಆದ್ರೆ ಅವಳು ಅವ್ರ ಮನೆಗೆ ಯಾಕೆ ಪ್ರೊಟೆಕ್ಟ್ ಕೊಡ್ಲಿಲ್ಲ ನಿನ್ನೆ ಸರ್? ಬೆಳಗ್ಗೆ ಅವಳು ಕಂಪ್ಲೇಂಟ್ ಕೊಟ್ಟಿದ್ದಲ್ಲ ಮಗಳು, ಯಾಕೆ ಅವ್ರ ಮನೆಗೆ ಕೊಡ್ಲಿಲ್ಲ? ಅದು ಅವ್ಳು ಕೊಟ್ಟಿದ್ರೆ ಆಗ್ತಿತ್ವಾ ಸರ್?